ನಮಸ್ಕಾರ ನಮ್ಮ ಪುಣ್ಯಭೂಮಿ ಭಾರತದಲ್ಲಿ ಅನೇಕ ತೀರ್ಥಕ್ಷೇತ್ರಗಳಿವೆ ಹಾಗೆಯೇ ಪಿತೃಕ್ಷೇತ್ರಗಳು ಕೂಡ ಇವೆ ಈಗ ನಾವು ಪಿತೃಪಕ್ಷದಲ್ಲಿದ್ದೇವೆ ಈ ಹದಿನೈದು ದಿವಸಗಳ ಕಾಲದಲ್ಲಿ ನಾವು ನಮ್ಮ ಪಿತೃಗಳಿಗೆ ಅವರ ಕಾರ್ಯವನ್ನು ಮಾಡುವ ಮೂಲಕವಾಗಿ ಕಿಂಚಿತ್ತಾದರೂ ನಮ್ಮ ಋಣಭಾರವನ್ನು ಕಡಿಮೆ ಮಾಡಿಕೊಳ್ತಕ್ಕಂಥ ಒಂದು ಅವಕಾಶವಿದೆ ಗುಜರಾತಿನ ಮಾತೃಗಯ ಭಾರತದ ಅತ್ಯಂತ ವಿಶಿಷ್ಟವಾದಂತಹ ಒಂದು ಸ್ಥಳ ಈಗ ನಿಮಗಾಗಿ ಮಾತೃಗಯದ ವಿಶೇಷ ದೃಶ್ಯರೂಪ ಮಾತೃದೇವೋಭವ ಮಾತೃಗಯಾ ತೀರ್ಥ ಬಿಂದು ಸರೋವರ ಸಿದ್ಧಪುರ ಧರ್ಮಶಾಸ್ತ್ರದ ಪ್ರಕಾರ ತಂದೆ ತಾಯಿಗಳು ದೇವರಿಗೆ ಸಮಾನ ಅವರ ಸೇವೆ ಮಾಡಿ ಆಶೀರ್ವಾದ ಪಡೆಯುವುದೇ ಇಂದಿನ ಮಾನವ ಜನಾಂಗಕ್ಕೆ ಅತ್ಯವಶ್ಯಕವಾದ ಸಂಗತಿಯಾಗಿದೆ सिद्ध क्षेत्र सिद्धपुर श्री के नाम से प्रचलित ये सिद्धपुर भूमि के अंदर मातृगया श्राद्ध की विधि होती है और ये पूरे भारतवर्ष के अंदर केवल और केवल यह सिद्धपुर भूमि के अंदर ही स्त्रियों का मातृ गया श्राद्ध होता है इसका महत्व भागवत के तृतीय तो स्कंद के अंदर दिया गया है इसके अंदर इसका ये वर्णन है सिद्ध क्षेत्र शिला शिलाया मातृ की गया पूरे भारतवर्ष में सिद्ध क्षेत्र शिला यानी माता के पैर जहाँ जहाँ माँ तू तू घूमी है उस पैरों के ऊपर जो मनुष्य पिंडदान करेगा वो माता के ऋण से मुक्त होगा इसका महत्व यह है कि ममो मातु कष्ट ऋण मुक्ति माता के गर्भ के अंदर एक पुत्र जन्म समय जन्म लेने के बाद और माता की मृत्यु तक की या, यात्रा पुत्र के जन्म से माँ के मृत्यु तक की यात्रा का पूरा वर्णन आता है उसमें सोलह ऋण बताए गए तो माता के सोलह ऋण क्यों बताए तो उसका भी महत्व है कि एक मनुष्य जीवन के सोलह संस्कार एक मनुष्य के सोडस अवयव है वो सोलह संस्कार और सोलह अवयव का सोलह ऋण है उसमें माता के गर, गर्भ कष्ट का ऋण माता के जन्म के बाद माता ने अपना जो लालन पालन किया है उसका ऋण और माता की मृत्यु समय पुत्र को जो याद किया है उसका ऋण का भी वर्णन आता है तो यहाँ पे ये ऋणों का वर्णन सुनकर जो सोडस पिंडदान ये भूमि के ऊपर मनुष्य करेगा वो अपनी माता के ऋण से ಧರ್ಮಶಾಸ್ತ್ರದಂತೆ ಮಾತಾಪಿತರ ಋಣದಿಂದ ಮುಕ್ತರಾಗಲು ಅವರ ಮೃತ್ಯು ನಂತರ ಅವರ ಉತ್ತರ ಕ್ರಿಯೆ ಪಿಂಡದಾನ ಶ್ರಾದ್ದ ಇತ್ಯಾದಿ ವಿಧಿಗಳನ್ನು ಮಾಡಲಾಗುತ್ತದೆ ಪಿತೃಋಣದಿಂದ ಮುಕ್ತರಾಗಲು ನಾಗಬಲಿ ನಾರಾಯಣ ಬಲಿ ತ್ರಿಪಿಂಡಿ ಶ್ರಾದ್ದ ಇತ್ಯಾದಿ ವಿಧಿವಿಧಾನಗಳನ್ನು ಮಾಡಲಾಗುತ್ತದೆ ಅದಕ್ಕಾಗಿ ತ್ರಿಯಂಬಕೇಶ್ವರ ಮತ್ತು ಕಾಶಿ ಇವು ಪ್ರಸಿದ್ಧ ಕ್ಷೇತ್ರಗಳಾಗಿವೆ ಮಾತೃಋಣದಿಂದ ಮುಕ್ತರಾಗಲು ಮಾತೆಯ ಮೃತ್ಯು ನಂತರ ಒಂದರಿಂದ ಮೂರು ವರ್ಷಗಳ ಅವಧಿಯ ನಂತರ ಮಾತೃಗಯಾದಲ್ಲಿ ಶ್ರಾದ್ದ ಮಾಡಬೇಕಾಗುತ್ತದೆ ಅದಕ್ಕಾಗಿ ಭಾರತದಲ್ಲಿ ಮಾತ್ರ गमने एक प्राण संकटे अम्मा के पेट में आते अम्मा संति को जन्म देती है अम्मा के प्राण कष्ट में पड़ते है इन ऋणों से मुक्त होना ये जगह में आना नंबर टू मासे मासे प्रथम कष्ट लेडीज जब गर्भ धारण करती है एक मास दो मास तीन मास जैसे मास बढ़ते हैं वैसे इनके कष्ट बढ़ते हैं वो कष्ट निवारण पीडिदान मास मास से निशे गती है मास हो जाता है हर टेम्पल में जाती है पर क्या कहती है भगवान मेरे घर पे आपके जैसे लड़के को जन्म दो तो संपूर्ण दसमे मास इनको नाइन्थ से टेंथ का समय आता है तो बैठ नहीं सकती उठ नहीं सकती अपनी व्याधि बता नहीं सकती तो रुचि मुनि ने बोला वो के से मुक्त होने के लिए रात्र उड़ीसा पिया लड़का लड़की किसके पास रहेंगे पिताजी के पास या माताजी के पास पिताजी भी उठाएंगे हम टेंट में नहीं चलेंगे पैसा कर जाएंगे लड़का लड़की वापस आएंगे और क्या बोलेंगे मेरा नया पुस्तक चलाओ और ये माता जी दाँत आ रहे जाड़े छूट गए सब सारी रात संतति को उठा के कोरे में सोराएंगे ಅಹಮದಾಬಾದ್ನಿಂದ ದಿಲ್ಲಿಯ ಕಡೆಗೆ ಹೋಗುವ ರೈಲ್ವೆ ಮಾರ್ಗದಲ್ಲಿ ಬರುವ ಸಿದ್ಧಪುರ ಸರಸ್ವತಿ ನದಿಯ ತೀರದಲ್ಲಿರುವ ಸಿದ್ಧಪುರವು ಪವಿತ್ರ ನಗರವಾಗಿದೆ ಅಂದರೆ ವೇದಾ ಉಪನಿಷತ್ತುಗಳಲ್ಲಿ ಹೇಳಿದ ಪ್ರಕಾರ ಎಲ್ಲ ದೇವರುಗಳ ಆವಾಸ ಸ್ಥಾನವೇ ಇದಾಗಿದೆ ಕೃಷಿ ಕದಮ ಪ್ರಜಾಪತಿ ಮತ್ತು ಮಾತೆ ದೇವಹುತಿ ಅಂದರೆ ಎಲ್ಲ ದೇವರುಗಳ ಆದಿಮಾತೆಯ ಸ್ಥಾನವಾಗಿದೆ ದೇವಹುತಿ ಮಾತೆಯ ಪುತ್ರನಾದ ಭಗವಾನ್ ಕಪಿಲ ಮಹಾಮುನಿ ಇವರು ವೈರಾಗ್ಯದ ಭಾವನೆಯಿಂದ ಮಾತೆಯ ಹತ್ತಿರ ಸಂಸಾರ ತ್ಯಾಗಕ್ಕಾಗಿ ಆಜ್ಞೆ ಕೇಳಿದಾಗ ತಾಯಿಯ ಮನಸ್ಸನ್ನು ಸಮಾಧಾನ ಮಾಡುವುದಕ್ಕಾಗಿ ಪುತ್ರ ಕಪಿಲ ಮುನಿಗಳು ತಾಯಿಗೆ ಮೋಕ್ಷಪ್ರಾಪ್ತಿಯ ಜ್ಞಾನವನ್ನು ಪ್ರಧಾನಿಸಿದರು ಇದನ್ನು ಕೇಳಿ ತಾಯಿಯ ನೇತ್ರಗಳಿಂದ ಆನಂದಾಶ್ರುಗಳು ಉದುರಿದವು ಆನಂದದಿಂದ ಉದುರಿದ ಆ ಅಶ್ರುಗಳು ಇಂದಿಗೂ ಆ ಸ್ಥಳದಲ್ಲಿ ಅಸ್ತಿತ್ವದಲ್ಲಿದೆ ಇಂದು ಆ ಅಶ್ರುಗಳು ಬಿಂದು ಸರೋವರ ಮತ್ತು ಆಲ್ಫಾ ಸರೋವರ ಎಂಬ ಹೆಸರಿಂದ ಪ್ರಸಿದ್ಧವಾಗಿದೆ ಈ ತೀರ್ಥಕ್ಷೇತ್ರದಲ್ಲಿ ಕದಮ ಋಷಿಗಳು ದೇಹುತಿ ಮಾತೆ ಕಪಿಲ ಮಹಾಮುನಿಗಳು ಗಯಾ ಗದಾಧರ ಮಂದಿರದ ಸುತ್ತಲೂ ಅನೇಕ ಸಣ್ಣ ದೊಡ್ಡ ಮಂದಿರಗಳು ಇವೆ ಎಷ್ಟೋ ವರ್ಷಗಳಿಂದ ಧಾರ್ಮಿಕ ಜನರು ಮಾತೃಶ್ರಾದ ಮಾಡಲು ಇಲ್ಲಿಗೆ ಬರುತ್ತಾರೆ ನಾವು ಈ ಶರೀರವನ್ನು ಹೊತ್ತು ಇದ್ದಕ್ಕಿದ್ದು ಬಂದವರಲ್ಲ ಅನುವಾಗಿ ತಾಯಿ ಗರ್ಭವನ್ನು ಸೇರಿಕೊಂಡು ದಿನೇ ದಿನೇ ಬೆಳೆದು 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 ಈ ರೂಪವನ್ನು ಪಡೆದು ನಮ್ಮೆಲ್ಲರ ತಾಯಿ ತನ್ನ ರಕ್ತ ಮಾಂಸವನ್ನೇ ಬುದ್ಧಿಯನ್ನಾಗಿ ರೂಪವನ್ನಾಗಿ ಮಾಡಿ ಈ ಜನ್ಮವನ್ನು ಕೊಟ್ಟಿದ್ದಾಳೆ ಇಡೀ ನಮ್ಮ ಭರತ ಖಂಡದಲ್ಲಿ ತಾಯಿಗೆ ತಾಯಿ ಸ್ಥಾನದಲ್ಲಿರ್ತಕ್ಕಂತಹ ಎಲ್ಲ ಮಾತೃಗಳಿಗೆ ಗೌರವವನ್ನು ಸಲ್ಲಿಸುವಂತಹ ಒಂದು ವಿಶೇಷವಾದ ಕ್ಷೇತ್ರವಿದೆ ಅದೇ ಮಾತೃಗಯ ನಮ್ಮದು ಒಂದು ಜನ್ಮ ಅಂತ ನಾವು ಅಂದ್ಕೊಳ್ತೇವೆ ಆದರೆ ನಮ್ಮ ಹಿಂದಿನ ಜನ್ಮ ಅದರ ಹಿಂದಿನ ಜನ್ಮ ಅದರ ಹಿಂದಿನ ಜನ್ಮ ನಮಗಾರಿಗೂ ಗೊತ್ತಿಲ್ಲ ಎಷ್ಟು ತಾಯಂದಿರುಗಳು ನಮಗೆ ಜನ್ಮವನ್ನು ಕೊಟ್ಟಿದ್ದಾರೋ ಗೊತ್ತಿಲ್ಲ ಆ ಎಲ್ಲ ತಾಯಂದಿರಿಗೂ ಕೂಡ ಗೌರವದಿಂದ ಶ್ರದ್ಧೆಯಿಂದ ಭಕ್ತಿಯಿಂದ ನಮಿಸುವಂತಹ ಪಿಂಡ ಪ್ರದಾನ ಮಾಡುವಂತಹ ವಿಶೇಷವಾದ ಸ್ಥಳ ಮಾತೃವೇ ಆ ಸ್ಥಳಕ್ಕೆ ನಾವು ಕಾಲಿಟ್ಟ ಕೂಡಲೇ ನಮಗೆ ನಮ್ಮ ಜೀವನದಲ್ಲಿ ಬಂದಿರಬಹುದಾದಂತಹ ಯಾವುದೇ ಸ್ತ್ರೀ ಶಾಪಗಳು ವಿಮೋಚನೆಯಾಗುತ್ತೆ ಅಂತ ಹೇಳಿ ಅಲ್ಲಿನ ಸ್ಥಳ ಪುರಾಣ ಹೇಳುತ್ತೆ ಅಷ್ಟು ಮಾತ್ರವಲ್ಲ ಅಲ್ಲಿ ನಮ್ಮ ತಾಯಿ ಅವರ ತಾಯಿ ಅವರ ತಾಯಿ ಹೀಗೆ ಅನೇಕ ತಾಯಂದಿರಿಗೆ ಪಿಂಡ ಪ್ರಧಾನವನ್ನು ಮಾಡುತ್ತಾ ನಾವು ನಮ್ಮ ತಾಯಿಗೆ ಕೊಟ್ಟಿರಬಹುದಾದಂತಹ ವೇದನೆ ನೋವು ಸಂಕಟ ಎಲ್ಲವುಗಳಿಗೆ ಪ್ರಾಯಶ್ಚಿತ್ತವನ್ನು ಮಾಡಿಕೊಳ್ಳುವಂತಹ ಒಂದು ಸುವರ್ಣ ಅವಕಾಶವನ್ನ ಈ ಸ್ಥಳ ನಮಗೆ ಒದಗಿಸಿಕೊಡುತ್ತೆ ಇತ್ತೀಚೆಗೆ ನಾವು ಅಲ್ಲಿ ಭೇಟಿ ಕೊಟ್ಟು ನಮ್ಮ ತಾಯಂದಿರಿಗಳಿಗೆ ನಾವು ನಮ್ಮ ವಿಶೇಷವಾಗಿರತಕ್ಕಂಥ ಶ್ರದ್ಧೆಯ ಮೂಲಕವಾಗಿ ಪ್ರದಾನವನ್ನು ಮಾಡಿದ್ದೇವೆ ಬನ್ನಿ ನೀವು ಕೂಡ ಈ ಪಿತೃಪಕ್ಷದ ಈ ಕಾಲದಲ್ಲಿ ಆ ಮಾತೃಗಯ ಸ್ಥಳವನ್ನ ಕಣ್ಣಾರೆ ನೋಡಿಕೊಳ್ಳಿ ಕುಳಿತಲ್ಲೇ ನಿಮ್ಮ ನಿಮ್ಮ ತಾಯಿಯರಿಗೆ ಗೌರವಪೂರ್ವಕವಾಗಿ श्रद्धिया इनके गुजरात का पालन नहीं किया, तो तो माफ करते बुरी है मरने के बाद अपने घर पर समाज के नियम अनुसार दस दिन ग्यारह दिन बारह दिन तेरह दिन का कार्यक्रम और लास्ट पिताजी के लिए बिहार में गया जी में पिंडदान होता है और माता जी के लिए गुजरात में सिद्धपुर बिंदु सरोवर में पिंड होता है पहली पाद गया फिर माता जी की नाभी गया और इसके बाद शील गया वो बद्रीनारायण में होती है और तीन गया पैकी आप भाग्यशाली है ಕರ್ನಾಟಕದಿಂದ ಹೋಗ ಹೋಗಬಯಸುವವರು ಬೆಂಗಳೂರಿನಿಂದ ಅಜ್ಮೇರ ಜೋಧಪುರ ಜೈಪುರ ಇತ್ಯಾದಿ ರೈಲ್ವೆ ಮೂಲಕ ಸಿದ್ದಪುರಕ್ಕೆ ಹೋಗಬಹುದು ನೇರವಾಗಿ ಸಿದ್ಧಪುರಕ್ಕೆ ರೈಲು ನಿಲ್ಲುತ್ತಿದ್ದರೆ ತೊಂದರೆ ಇಲ್ಲ ಇಲ್ಲದಿದ್ದರೆ ಮುಂಚಿನ ಮಹಿಸಾಣಾ ನಿಲ್ದಾಣದಲ್ಲಿ ಇಳಿದು ಮೂವತ್ತು ಕಿಲೋಮೀಟರ್ ಬಸ್ ಮುಖಾಂತರ ಸಿದ್ಧಪುರಕ್ಕೆ ಹೋಗಬೇಕು ದೂರ ದೂರಾದವರು ಇಲ್ಲಿಗೆ ಬಂದು ಮಾತೃಋಣವನ್ನು ತೀರಿಸಬಹುದು